ಎಸ್. ಎಂ. ಕೃಷ್ಣ ಅವರು ಈ ನಾಡು ಮತ್ತು ದೇಶ ಕಂಡ ಅಪರೂಪದ ರಾಜಕಾರಣಿ. ಬೆಂಗಳೂರನ್ನು IT ತಂತ್ರಜ್ಞಾನದ ಸೋಪಾನವನ್ನಾಗಿ ಮಾಡಿದ ಕಾರಣ ಪುರುಷರು. ಅವರ ದೂರದೃಷ್ಟಿಯಿಂದಾಗಿ ಬೆಂಗಳೂರು ಭಾರತದ ಸಿಲಿಕಾನ್ ವ್ಯಾಲಿಯಾಯಿತು. ಮುಖ್ಯಮಂತ್ರಿಯಾಗಿ ಎಸ್. ಎಂ. ಕೃಷ್ಣ ಅವರು ಶಾಲಾ ಮಕ್ಕಳಿಗಾಗಿ ರೂಪಿಸಿದ ಮಧ್ಯಾಹ್ನದ ಬಿಸಿಯೂಟ ಯೋಜನೆಯು ದೇಶಕ್ಕೆ ಮಾದರಿಯಾಯಿತು. ಜೊತೆಗೆ ರೈತರಿಗೆ ಆರೋಗ್ಯ ವಿಮಾ ಸೌಲಭ್ಯದ ಯಶಸ್ವಿ ಯೋಜನೆ, ರೈತ ಪರವಾದ ಭೂಮಿ ಯೋಜನೆ, ಬೆಂಗಳೂರು ಮೈಸೂರು ಚತುಷ್ಪಥ ಹೆದ್ದಾರಿ ಅಭಿವೃದ್ಧಿ, ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ನಿರ್ಮಾಣಕ್ಕೆ ದೃಢ ಹೆಜ್ಜೆ ಮತ್ತು ಕಾವೇರಿ ನೀರಾವರಿ ನಿಗಮದ ಸ್ಥಾಪನೆ ಇವೆಲ್ಲವೂ ಕೂಡ ಕೃಷ್ಣ ಅವರ ಐತಿಹಾಸಿಕ ಸಾಧನೆಗಳಾಗಿವೆ. ಬನ್ನಿ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಕನ್ನಡ ನಾಡಿಗೆ ಎಸ್. ಎಂ. ಕೃಷ್ಣ ಅವರು ಮುಖ್ಯಮಂತ್ರಿಯಾಗಿದ್ದಾಗ ನೀಡಿದಂತಹ ಕೊಡುಗೆಗಳನ್ನು, ಸಾಧನೆಗಳನ್ನು ತಿಳಿದುಕೊಳ್ಳೋಣ. ಅಭಿವೃದ್ಧಿಗೆ ಹೊಸ ದಿಕ್ಕು ಮತ್ತು ಆರ್ಥಿಕತೆಗೆ ಹೊಸ ಸ್ಪರ್ಶ ನೀಡಿದ ಹೆಗ್ಗಳಿಕೆ ಎಸ್. ಎಂ. ಕೃಷ್ಣ ಅವರದು. ವಿಧಾನಸಭೆ, ವಿಧಾನ ಪರಿಷತ್ತು, ಲೋಕಸಭೆ ಮತ್ತು ರಾಜ್ಯಸಭೆಗಳಲ್ಲಿ ಸಂಸದೀಯ ಪಟುವಾಗಿದ್ದ ಕೃಷ್ಣ ಅವರು ಕಲೆ, ಕ್ರೀಡೆ, ಸಂಸ್ಕೃತಿ ಪ್ರೇಮಿಗಳು ಕೂಡ ಹೌದು. ಲೋಕಸಭೆ ಮತ್ತು ರಾಜ್ಯಸಭೆಗಳಲ್ಲಿ ಸಂಸದೀಯ ಪಟುವಾಗಿದ್ದ ಇವರು ಜನಾನುರಾಗಿಯಾಗಿ ಕೆಲಸವನ್ನು ಮಾಡಿದ್ದಾರೆ. ಇಂದು ಅವರು ನಮ್ಮನ್ನೆಲ್ಲ ಅಗಲಿದ್ದಾರೆ. ಈ ಸಂದರ್ಭದಲ್ಲಿ ಅವರು ನೀಡಿದಂತಹ ಕೊಡುಗೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಎಸ್. ಎಂ. ಕೃಷ್ಣ ಅವರು ನವ ಕರ್ನಾಟಕದ ಆವಿಷ್ಕಾರಕ್ಕೆ ಮುನ್ನುಡಿ ಬರೆದವರು. ವಿಶ್ವ ಭೂಪಟದಲ್ಲಿ ಬೆಂಗಳೂರಿನ ಹೆಗ್ಗುರುತು ಮೂಡಿಸಿದವರು. ಸಾಲು ಸಾಲು ಸವಾಲುಗಳನ್ನು ಸ್ವೀಕರಿಸಿ ಬೆಳೆಯುವ ಮಕ್ಕಳಿಂದ ಹೊಳೆಯುವ ಬೆಂಗಳೂರಿನವರೆಗೂ, ಮಹಿಳೆಯರ ಭವಿಷ್ಯದಿಂದ ಉದ್ಯಮಿಗಳ ಹಿತದವರೆಗೂ, ಆಡಳಿತ ಸುಧಾರಣೆಯ ಜೊತೆಗೆ ಹಿಂದುಳಿದ ಪ್ರದೇಶಗಳ ಉದ್ಧಾರದವರೆಗಿನ ಸುವಿಶಾಲ ಕನಸನ್ನು ಸಾಕಾರಗೊಳಿಸಿ ಕರ್ನಾಟಕವನ್ನು ಮಾದರಿ ರಾಜ್ಯವನ್ನಾಗಿ ರೂಪಿಸಿದ ಕೀರ್ತಿ ಎಸ್. ಎಂ. ಕೃಷ್ಣ ಅವರಿಗೆ ಸಲ್ಲುತ್ತದೆ. ಇವರು ಮುಖ್ಯಮಂತ್ರಿಯಾಗಿ ಅಧಿಕಾರ ಸ್ವೀಕಾರ ಮಾಡಿದ್ದು 1999ರ ಆಗಸ್ಟ್ 11ರಂದು. ಕರ್ನಾಟಕದ ಮುಖ್ಯಮಂತ್ರಿಯಾಗಿ ಪ್ರಮಾಣವಚನ ಸ್ವೀಕರಿಸಿದ ದಿನದಂದೇ ಅವರು ರಾಜ್ಯದ ಸಮಗ್ರ ಅಭಿವೃದ್ಧಿಯ ಕುರಿತು ತಮ್ಮದೇ ಆದ ಕನಸುಗಳನ್ನು ಒಳಗೊಂಡ ನೀಲಿ ನಕಾಶೆಯನ್ನು ಸಿದ್ಧಪಡಿಸಿಕೊಂಡರು. ಆಳವಾದ ಅಧ್ಯಯನ, ರಾಷ್ಟ್ರ ಮತ್ತು ರಾಜ್ಯ ರಾಜಕಾರಣದಲ್ಲಿ ಗಳಿಸಿದಂತಹ ಅಪಾರ ಅನುಭವಗಳು ರಾಜ್ಯದ ಅಭಿವೃದ್ಧಿಗೆ ಪೂರಕವಾಗಿ ನಿರ್ದಿಷ್ಟ ಯೋಜನೆಗಳನ್ನು ರೂಪಿಸಲು ಅವರಿಗೆ ಸಹಾಯಕವಾಗಿದ್ದವು. ಬೆಂಗಳೂರನ್ನು ಸಿಂಗಪುರ ಮಾಡುವಂತಹ ಕನಸನ್ನು ಕಂಡವರು. ಬೆಂಗಳೂರಿನಲ್ಲಿ ಮೇಲು ಸೇತುವೆ, ತೂಗು ಸೇತುವೆಯಂತಹ ಅತ್ಯಾಧುನಿಕ ಸೌಕರ್ಯಗಳು ನಿರ್ಮಾಣ ಮಾಡಿದರು. ಬೆಂಗಳೂರಿಗೆ ಮೂಲ ಸೌಕರ್ಯ ಒದಗಿಸುವತ್ತ ಹೆಚ್ಚಿನ ಆಸಕ್ತಿ ತೋರಿದ್ದ ಎಸ್. ಎಂ. ಕೃಷ್ಣ ನಗರದ ಅಭಿವೃದ್ಧಿಗೆ ರೂಪುರೇಷೆ, ಯೋಜನೆ ಅನುಷ್ಠಾನಕ್ಕೆ ಟಾಸ್ಕ್ ಫೋರ್ಸ್ ಅಂದರೆ BATF ಅನ್ನು ಇನ್ಫೋಸಿಸ್ CEO ಆಗಿದ್ದ ನಂದನ್ ನೀಲೇಕೇಣಿ ನೇತೃತ್ವದಲ್ಲಿ ಸ್ಥಾಪನೆ ಮಾಡ್ತಾರೆ. ತಂತ್ರಜ್ಞಾನ ಕ್ಷೇತ್ರದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಂಗಳೂರು ಅಗ್ರಸ್ಥಾನ ಪಡೆಯಲು ಕಾರಣ 1999ರಿಂದ 2000ದಲ್ಲಿ ಸುಮಾರು 100 ಕೋಟಿ ಮೌಲ್ಯದ ಸಾಫ್ಟ್ವೇರ್ಗಳನ್ನು ರಫ್ತು ಮಾಡುತ್ತಿದ್ದ ನಗರದಲ್ಲಿ 13 IT ಕಂಪನಿಗಳಷ್ಟೇ ಇದ್ದವು. 2001, 2002ರ ವೇಳೆಗೆ ಈ ಸಂಖ್ಯೆ 1032ಕ್ಕೆ ತಲುಪಿತು. ರಫ್ತು ಮೌಲ್ಯ 7200 ಕೋಟಿಗೆ ಏರಿಕೆಯಾಯಿತು. 2004-5ರಲ್ಲಿ 1514 ಕಂಪನಿಗಳ ಸಾಫ್ಟ್ವೇರ್ ರಫ್ತು ಮೌಲ್ಯ 20,700 ಕೋಟಿ. ಮಾಹಿತಿ ತಂತ್ರಜ್ಞಾನ ಹಾಗೂ ಜೈವಿಕ ತಂತ್ರಜ್ಞಾನ ಅಭಿವೃದ್ಧಿಗೆ ಹೆಚ್ಚಿನ ಅವಕಾಶ ಕಲ್ಪಿಸಲು ಪ್ರತ್ಯೇಕ ನೀತಿಯನ್ನು 2002ರಲ್ಲಿ ರೂಪಿಸಿದರು. ಅಲ್ಲದೆ ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದ ಸಂಸ್ಥೆಗಳು ತಮ್ಮ ವ್ಯಾಪ್ತಿ ವೃದ್ಧಿಸಿಕೊಳ್ಳಲು ಪ್ರಥಮ ಬಾರಿಗೆ 2002ರಲ್ಲಿ ಬೆಂಗಳೂರು IT.com ಸಮ್ಮೇಳನವನ್ನು ಆಯೋಜಿಸಿದರು. ಇದೆಲ್ಲ IT BT ಕ್ಷೇತ್ರದ ಅಭಿವೃದ್ಧಿಗೆ ಭದ್ರ ಬುನಾದಿಯಾಯಿತು. ಇನ್ನು ಇವರ ಸಾಧನೆಗಳಲ್ಲಿ ಅಂತಾರಾಷ್ಟ್ರೀಯ ತಂತ್ರಜ್ಞಾನ ಪಾರ್ಕ್ ಅಂದರೆ ITPL, International Institute of Information Technology Bengaluru, IITB ಸಂಸ್ಥೆಗಳನ್ನು ಖಾಸಗಿ ಸಹಭಾಗಿತ್ವದಲ್ಲಿ ರೂಪಿಸಿದಂತಹ ಹೆಗ್ಗಳಿಕೆ ಇವರ ಅವಧಿಯಲ್ಲೇನೆ. ಇನ್ನು ಆಡಳಿತದಲ್ಲಿ ತಂತ್ರಜ್ಞಾನ ಗಣಕೀಕರಣ ಮಾಡಲು ಇವರು ಸರ್ಕಾರಿ ಕಚೇರಿಗಳಲ್ಲಿ ನೌಕರರ ಪ್ರವೇಶಕ್ಕೆ ಸ್ಮಾರ್ಟ್ ಕಾರ್ಡ್ ಪರಿಚಯಿಸಿದರು. ಅಷ್ಟೇ ಅಲ್ಲ, ಕಂದಾಯ ಇಲಾಖೆಯಲ್ಲಿ ಭೂ ದಾಖಲೆಗಳಿಗಾಗಿ ಭೂಮಿ ತಂತ್ರಾಂಶ, ಜಲಮಂಡಳಿಯ ಬಿಲ್ ಪಾವತಿಗೆ ಕಾವೇರಿ ಇ ಕಾಮ್ ಕಿಯೋಸ್ಕ, ಕಾವೇರಿ ನೀರಿನ ಮೀಟರ್ ರೀಡಿಂಗ್ ಮಾಡಿದ ಕೂಡಲೇ ಸ್ಮಾರ್ಟ್ ಬಿಲ್ ನೀಡುವುದು, ಬಿಲ್ ಪಾವತಿ ಮತ್ತು ಸರ್ಕಾರದ ಸೌಲಭ್ಯಗಳನ್ನು ಪಡೆದುಕೊಳ್ಳಲು ಬೆಂಗಳೂರು ಒನ್ ರೈತರ ಗ್ರಾಹಕರ ನಡುವಿನ ನೇರ ಮಾರಾಟಕ್ಕೆ ಯಲಹಂಕದಲ್ಲಿ ಪ್ರಥಮ ರೈತ ಸಂತೆ, ಕೃಷಿ ಮಾರಾಟ ವಾಹಿನಿ ವೆಬ್ಸೈಟ್ಗಳು ಕೃಷ್ಣ ಅವರು ಬೆಂಗಳೂರಿಗೆ ನೀಡಿದ ಕೊಡುಗೆಗಳಾಗಿವೆ. ಅದಷ್ಟೇ ಅಲ್ಲ, ಮೂತ್ರಪಿಂಡ ಸಂಬಂಧಿ ಕಾಯಿಲೆಗಳಿಗೆ ಅತ್ಯಾಧುನಿಕ ಚಿಕಿತ್ಸೆಯನ್ನು ಕಡಿಮೆ ದರದಲ್ಲಿ ಒದಗಿಸಲು ದೇಶದಲ್ಲೇ ವಿಶಿಷ್ಟವಾದ ಬೆಂಗಳೂರು ನೆಫ್ರಾಲಜಿಸ್ಟ್ ಸಂಸ್ಥೆ ಆರಂಭವಾಗಿದ್ದು ಕೂಡ ಇವರ ಕಾಲದಲ್ಲೇನೆ. ಇನ್ನು ಇವರ ಮತ್ತೊಂದು ಸಾಧನೆ ಅಂದರೆ ವಿಕಾಸಸೌಧ. ವಿಧಾನಸೌಧದ ಮಾದರಿಯಲ್ಲೇನೆ ವಿಕಾಸಸೌಧ ನಿರ್ಮಾಣ ಕೃಷ್ಣ ಅವರ ಪರಿಕಲ್ಪನೆಯಾಗಿತ್ತು. 146 ಕೋಟಿ ವೆಚ್ಚದ ಈ ಕಟ್ಟಡವನ್ನು 2000 ಮಾರ್ಚ್ 27ರಂದು ತಮ್ಮ ಬಜೆಟ್ನಲ್ಲಿ ಮಂಡಿಸ್ತಾರೆ. ಸುಮಾರು 7.5 ಎಕರೆ ಪ್ರದೇಶದಲ್ಲಿ 58,274 ಚದರ ಮೀಟರ್ ವಿಸ್ತೀರ್ಣದ ಭವನ ನಿರ್ಮಿಸಿದರು ಇವರ ಅವಧಿಯಲ್ಲಿ. ಇನ್ನು ಇವರ ವೈಯಕ್ತಿಕ ಜೀವನ ನೋಡೋದಾದರೆ, ಇವರು ಹುಟ್ಟಿದ್ದು ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ಸೋಮನಹಳ್ಳಿಯಲ್ಲಿ. ವಿದ್ಯಾರ್ಹತೆ BA, BL, MCL ಟೆಕ್ಸಾಸ್ನಲ್ಲಿ ಮಾಡಿದ್ದು. ಅದಾದ ನಂತರ ಅವರು ಅಮೆರಿಕಾದಲ್ಲೂ ಕೂಡ ಉನ್ನತ ವ್ಯಾಸಂಗವನ್ನು ಮಾಡ್ತಾರೆ. ಇವರ ಜೀವನ ಸಂಗಾತಿ ಪ್ರೇಮ. ಇನ್ನು ಇವರು ಮಧ್ಯಾಹ್ನದ ಬಿಸಿಯೂಟ ಯೋಜನೆಯನ್ನು ಜಾರಿಗೆ ತಂದರು. ಹಾಗೆಯೇ ವಸತಿ ಕ್ರಾಂತಿಯನ್ನು ಮಾಡಿದ್ರು. ಅಂದರೆ ವಸತಿ ರಹಿತರಿಗೆ ಮನೆ ನೀಡುವ ಕಾರ್ಯಕ್ರಮ ಜಾರಿಗೆ ಬಂದು 40 ವರ್ಷಗಳಾಗಿದ್ದರೂ 4 ಲಕ್ಷ ಮನೆಗಳನ್ನು ನೀಡಲು ಸಾಧ್ಯವಾಗಿತ್ತು. ಕೃಷ್ಣ ಅವರು ಮುಖ್ಯಮಂತ್ರಿಯಾಗಿ 4.5 ವರ್ಷಗಳ ಅವಧಿಯಲ್ಲೇ ನಿರ್ಮಿಸಿದ್ದ 7 ಲಕ್ಷಕ್ಕೂ ಹೆಚ್ಚು ಮನೆಗಳು, ಜೊತೆಗೆ ನಗರ ಹಾಗೂ ಗ್ರಾಮೀಣ ಪ್ರದೇಶಗಳಲ್ಲಿ 97,410 ನಿವೇಶನಗಳನ್ನು ಬಡವರಿಗೆ ಹಂಚಿಕೆ ಮಾಡಿದ್ದರು. ಹಾಗೆಯೇ ಮಹಿಳಾ ಸಬಲೀಕರಣದ ಹೆಜ್ಜೆ ಶ್ರೀಶಕ್ತಿ ಯೋಜನೆಯನ್ನು ಕೂಡ ಇವರ ಕಾಲದಲ್ಲಿ ಜಾರಿಗೆ ತರ್ತಾರೆ. ಬಡ ಕುಟುಂಬದ ಮಹಿಳೆಯರು, ಭೂರಹಿತರು, ವಿಧವೆಯರು, ಪರಿಶಿಷ್ಟರು, ಅಂಗವಿಕಲರಿಗಾಗಿ ಇವರಿಗೆ ಸೇರಿದಂತೆ ತಳ ಸಮುದಾಯಗಳು ಮಹಿಳಾ ಸಬಲೀಕರಣಕ್ಕೆ ನೆರವಾಗುವಂತಹ ಕ್ರಾಂತಿಕಾರಕ ಶ್ರೀಶಕ್ತಿ ಯೋಜನೆಯನ್ನು ಇವರು ಜಾರಿಗೆ ತರ್ತಾರೆ. ಹಾಗೆಯೇ ವೈದ್ಯಕೀಯದಲ್ಲಿ ಕನ್ನಡ ವಿದ್ಯಾರ್ಥಿಗಳಿಗೆ ಮೀಸಲು, ಇಂಜಿನಿಯರಿಂಗ್, ವೈದ್ಯಕೀಯ ಸೇರಿದಂತೆ ವಿವಿಧ ವೃತ್ತಿಪರ ಕೋರ್ಸ್ಗಳಲ್ಲಿ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳಿಗೆ 5% ಸೀಟು ಮೀಸಲಿಟ್ಟಿರಬೇಕು ಎಂಬುದಾಗಿ ಸರ್ಕಾರಿ ಕಾಲೇಜುಗಳಲ್ಲಿ ಮಾಹಿತಿ ತಂತ್ರಜ್ಞಾನ ಆಧಾರಿತ ಕೋರ್ಸ್ಗಳನ್ನು ಆರಂಭ ಮಾಡ್ತಾರೆ. ಕರ್ನಾಟಕ ರಾಜ್ಯ ವಿಶ್ವವಿದ್ಯಾಲಯಗಳ ಆಯ್ಕೆ 2001 ಈ ಒಂದು ನೀತಿಯನ್ನು ಕೂಡ ಜಾರಿಗೆ ತರುತ್ತೆ. ಇನ್ನು ಇವರ ಅವಧಿಯಲ್ಲಿ ನಡೆದಂತಹ ಮತ್ತೊಂದು ಘಟನೆ ಅಂದರೆ ಡಾಕ್ಟರ್ ರಾಜ್ಕುಮಾರ್ ಅಪಹರಣ. ವರನಟ ಡಾಕ್ಟರ್ ರಾಜ್ಕುಮಾರ್ ಕನ್ನಡಿಗರ ಆರಾಧ್ಯ ದೈವ. ಅವರನ್ನ ಕಾಡುಗಲ್ಲ ವೀರಪ್ಪನ್ ಅಪಹರಿಸಿದ್ದರು. ರಾಜ್ಯ ಮಾತ್ರ ಅಲ್ಲದೆ ಇಡೀ ದೇಶವನ್ನೇ ಈ ಒಂದು ಘಟನೆ ತಲ್ಲಣಗೊಳಿಸಿತ್ತು. ಡಾಕ್ಟರ್ ರಾಜ್ಕುಮಾರ್ ತಮ್ಮ ಹುಟ್ಟೂರು ಚಾಮರಾಜನಗರ ಜಿಲ್ಲೆಯ ಗಾಜನೂರಿಗೆ ಹೋದಾಗ ವೀರಪ್ಪನ್ ಅವರನ್ನು, ರಾಜ್ಕುಮಾರ್ ಅವರನ್ನು ಅಪಹರಿಸಿದ್ದು. 108 ದಿನ ರಾಜ್ಕುಮಾರ್ ಅವರು ಕಾಡಿನಲ್ಲಿಯೇ ವೀರಪ್ಪನ್ ಕಪಿಮುಷ್ಟಿಯಲ್ಲಿ ಕಳೆಯುವಂತಾಯಿತು. ಆ ಸಂದರ್ಭದಲ್ಲಿ ವೀರಪ್ಪನ್ ಉಪಟಳಕ್ಕೆ ಅಂತ್ಯ ಹಾಡಬೇಕು ಎಂಬ ನಿಶ್ಚಯಕ್ಕೆ ಬಂದಿದ್ದರು ಎಸ್. ಎಂ. ಕೃಷ್ಣ. ಅದಕ್ಕಾಗಿ ವಿಶೇಷ ತಂಡವನ್ನೇ ರಚಿಸಿದರು. ಕೊನೆಗೂ ಕೃಷ್ಣ ಅವರು ಮುಖ್ಯಮಂತ್ರಿ ಆಗಿದ್ದ ಅವಧಿಯಲ್ಲೇ ವೀರಪ್ಪನ್ ಅಂತ್ಯ ಕೂಡ ಆಯಿತು. ಇನ್ನು ಕಾವೇರಿಗಾಗಿ ಪಾದಯಾತ್ರೆಯನ್ನ ಕೂಡ ಮಾಡ್ತಾರೆ. ಕೃಷ್ಣ ಅವಧಿಯಲ್ಲಿ ರಾಜ್ಯದಲ್ಲಿ ಭೀಕರ ಬರಗಾಲ ಕಾಲಿಟ್ಟಿತ್ತು. ಎಂದಿನಂತೆ ತಮಿಳುನಾಡು ಸರ್ಕಾರ ಕಾವೇರಿ ನದಿ ನೀರು ಬಿಡುಗಡೆಗೆ ಒತ್ತಾಯ ಕೂಡ ಮಾಡ್ತಾ ಇರುತ್ತೆ. ಆ ಸಂದರ್ಭದಲ್ಲಿ ರೈತರ ಹಿತ ಕಾಪಾಡುವುದೇ ಅಥವಾ ಸುಪ್ರೀಂ ಕೋರ್ಟ್ ಆದೇಶ ಪಾಲಿಸಿ ನೀರು ಬಿಡುವುದೇ ಎಂಬ ಗೊಂದಲಕ್ಕೆ ಸಿಲುಕಿಕೊಳ್ಳುತ್ತೆ ಇವರ ಸರ್ಕಾರ. ರಾಜ್ಯದ ರೈತರ ಹಿತ ತಮ್ಮದು ಎಂಬುದನ್ನು ತೋರಿಸಲು ಬೆಂಗಳೂರಿನಿಂದ ಕೆಆರ್ಎಸ್ವರೆಗೆ ಪಾದಯಾತ್ರೆಯನ್ನು ನಡೆಸುವುದಾಗಿ ಘೋಷಣೆಯನ್ನ ಮಾಡ್ತಾರೆ.
ಮುಖ್ಯಮಂತ್ರಿಯಾದವರೊಬ್ಬರು ನೀರಿಗಾಗಿ ಪಾದಯಾತ್ರೆ ನಡೆಸಿದ್ದು ಕರ್ನಾಟಕದ ಪಾಲಿಗಂತೂ ಐತಿಹಾಸಿಕ ಹೆಜ್ಜೆ ಆಗಿತ್ತು. ಕಾವೇರಿ ನೀರಾವರಿ ನಿಗಮವನ್ನು ಸ್ಥಾಪಿಸಿದ ಶ್ರೇಯಸ್ಸು ಕೃಷ್ಣ ಅವರದ್ದಾಗಿದೆ. ಇನ್ನು ಚಾಪಾ ಕಾಗದ ಹಗರಣ, ಕರೀಂಲಾಲ್ ತೆಲಗಿಯ ನಕಲಿ ಚಾಪಾ ಕಾಗದದ ಹಗರಣ ಇಡೀ ದೇಶದಲ್ಲೇ ಸಂಚಲನ ಮೂಡಿಸಿತು. ಆ ಸಂದರ್ಭದಲ್ಲೇ ಎಸ್.ಎಂ. ಕೃಷ್ಣ ಅವರ ಸರ್ಕಾರ ಮುದ್ರಾಂಕ ನೋಂದಣಿ ಇಲಾಖೆಯನ್ನು ಸಂಪೂರ್ಣ ಗಣಕೀಕರಣಕ್ಕೆ ಒಳಪಡಿಸಿ, ಭೂಮಿ ತಂತ್ರಾಂಶವನ್ನು ಅಭಿವೃದ್ಧಿಪಡಿಸಿ ದೇಶಕ್ಕೆ ಕ್ರಾಂತಿಕಾರಕ ಸುಧಾರಣೆ ತಂದ ರಾಜ್ಯ ಎಂಬ ಹೆಗ್ಗಳಿಕೆಗೂ ಕೂಡ ಕರ್ನಾಟಕ ಪಾತ್ರವಾಯಿತು. ಹೀಗೆ ಸಾಲು ಸಾಲು ಸವಾಲುಗಳನ್ನು ಸ್ವೀಕರಿಸಿದ್ದ ಎಸ್.ಎಂ. ಕೃಷ್ಣ ಅವರು ಬೆಂಗಳೂರಿಗೆ ಘನತೆ, ಜಾಗತಿಕ ಮನ್ನಣೆ ತಂದುಕೊಟ್ಟವರು. ದ್ವೇಷ ಸೇಡಿಲ್ಲದ ರಾಜಕಾರಣ ಅವರದು. ಉತ್ತರ ಕನ್ನಡ ಜಿಲ್ಲೆಯ ಅನ್ಯಾಯ ಸರಿಪಡಿಸಲು ದಿಟ್ಟ ಹೆಜ್ಜೆ ಇಟ್ಟವರು. ಹೀಗೆ ಮಾಜಿ ಮುಖ್ಯಮಂತ್ರಿ ಎಸ್.ಎಂ. ಕೃಷ್ಣ ಇಂದು 93ನೇ ವಯಸ್ಸಿನಲ್ಲಿ ನಿಧನರಾಗಿದ್ದಾರೆ. ಇವರಿಗೆ ಗೌರವ ಸಲ್ಲಿಸಲು ಕರ್ನಾಟಕ ಸರ್ಕಾರ ಎಲ್ಲ ಶಾಲಾ ಕಾಲೇಜುಗಳಿಗೂ ಕೂಡ ರಜೆಯನ್ನು ಘೋಷಣೆ ಮಾಡಿದೆ. ಎಸ್.ಎಂ. ಕೃಷ್ಣ ಅವರು ಈ ನಾಡು ಮತ್ತು ದೇಶ ಕಂಡ ಅಪರೂಪದ ರಾಜಕಾರಣಿ. ಬೆಂಗಳೂರನ್ನು IT ತಂತ್ರಜ್ಞಾನದ ಸೋಪಾನವನ್ನಾಗಿ ಮಾಡಿದ ಕಾರಣ ಪುರುಷರು. ಅವರ ದೂರದೃಷ್ಟಿಯಿಂದಾಗಿ ಬೆಂಗಳೂರು ಭಾರತದ ಸಿಲಿಕಾನ್ ವ್ಯಾಲಿಯಾಗಿದೆ. ಮುಖ್ಯಮಂತ್ರಿಯಾಗಿ ಎಸ್.ಎಂ. ಕೃಷ್ಣ ಅವರು ಶಾಲಾ ಮಕ್ಕಳಿಗಾಗಿ ರೂಪಿಸಿದ ಮಧ್ಯಾಹ್ನದ ಬಿಸಿಯೂಟ ಯೋಜನೆಯು ದೇಶಕ್ಕೆ ಮಾದರಿಯಾಗಿದೆ. ಈಗಲೂ ಬಿಸಿಯೂಟ ಯೋಜನೆ ಮುಂದುವರಿಯುತ್ತಿದೆ. ಜೊತೆಗೆ ರೈತರಿಗೆ ಆರೋಗ್ಯ ವಿಮಾ ಸೌಲಭ್ಯದ ಯಶಸ್ವಿ ಯೋಜನೆ, ರೈತರ ಪರವಾದ ಭೂಮಿ ಯೋಜನೆ, ಬೆಂಗಳೂರು ಮೈಸೂರು ಚತುಷ್ಪಥ ಹೆದ್ದಾರಿ ಅಭಿವೃದ್ಧಿ, ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ನಿರ್ಮಾಣಕ್ಕೆ ದೃಢ ಹೆಜ್ಜೆ, ಕಾವೇರಿ ನೀರಾವರಿ ನಿಗಮದ ಸ್ಥಾಪನೆ ಇವೆಲ್ಲವೂ ಕೂಡ ಎಸ್.ಎಂ. ಕೃಷ್ಣ ಅವರ ಐತಿಹಾಸಿಕ ಸಾಧನೆಗಳಾಗಿವೆ. ಅಭಿವೃದ್ಧಿಗೆ ಹೊಸ ದಿಕ್ಕು ಮತ್ತು ಆರ್ಥಿಕತೆಗೆ ಹೊಸ ಸ್ಪರ್ಶ ನೀಡಿದ ಹೆಗ್ಗಳಿಕೆ ಎಸ್.ಎಂ. ಕೃಷ್ಣ ಅವರದು. ಶ್ರೀ ಸೋಮನಹಳ್ಳಿ ಮಲ್ಲಯ್ಯ ಕೃಷ್ಣ ಇವರ ಪೂರ್ತಿ ಹೆಸರು. ಎಸ್.ಎಂ. ಕೃಷ್ಣ ಅವರ ಸಾಧನೆಗಳನ್ನು ಈ ಸಂದರ್ಭದಲ್ಲಿ ಈ ವಿಡಿಯೋ ಮುಖಾಂತರ ಶೇರ್ ಮಾಡಿದ್ದೀನಿ. ವಿಡಿಯೋ ತಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಇದಾಗಿದೆ ಸ್ನೇಹಿತರೆ, ಕರ್ನಾಟಕ ರಾಜ್ಯಕ್ಕೆ ಎಸ್.ಎಂ. ಕೃಷ್ಣ ಅವರ ಕೊಡುಗೆಗಳು.